Belagavi ಮತ್ತು ಚಿಕ್ಕೋಡಿ ಕದನ ಕಣ ಗೆಲ್ಲೋದಕ್ಕೆ ಈಗ DK Shivakumar ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಎರಡೂ ಕ್ಷೇತ್ರಗಳ ಶಾಸಕರ ಜೊತೆ ಸಭೆಗಳ ಮೇಲೆ ಸಭೆಗಳ ಮೇಲೆ ಸಭೆಗಳನ್ನ ಮಾಡ್ತಾ ಇದ್ದಾರೆ. ವಿಧಾನಸಭೆಯಲ್ಲಿ ಶ್ರಮ ವಹಿಸಿದಂತೆ ಈಗಲೂ ಕೂಡ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಟಾಸ್ಕ್. ಜೊತೆಗೆ ಈ ಎರಡೂ ಲೋಕಸಭೆಯಲ್ಲಿ ಅತಿ ಹೆಚ್ಚು ಲೀಡ್ ಸಿಗಬೇಕು, ನೀವೆಲ್ಲರೂ ಕೂಡ ಫುಲ್ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಸೂಚನೆ ಸಿಕ್ಕಿದೆ. ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ನಮ್ಮ ಅಭ್ಯರ್ಥಿಗೆ ಲೀಡ್ ಬಂದ್ರೆ ಸೊ ನೀವು ಕೇಳದಷ್ಟು ಅನುದಾನವನ್ನ ನಾನು ನಿಮಗೆ ಕೊಡ್ತೀನಿ ಅನ್ನುವಂಥ ಒಂದು ಮಾತುಗಳನ್ನ ಕೂಡ ಹೇಳಿದಾರಂತೆ. ಸೊ ಪ್ರಚಾರದ ವೇಳೆ ಗ್ಯಾರಂಟಿಗಳನ್ನ ಫೋಕಸ್ ಮಾಡಬೇಕು ಅಂತ ಹೇಳಿದ್ರೆ, ಶಾಸಕರು ಕೆಲಸ ಮಾಡಿದ್ರೆ ಎರಡೂ ಕಡೆ ಗೆಲುವು ನಿಶ್ಚಿತ ಅನ್ನುವಂಥದ್ದು ಗೊತ್ತಿದೆ. ಸೊ ಹಾಗಾಗಿ ಬೆಳಗಾವಿಯ ಎರಡೂ ಕ್ಷೇತ್ರಕ್ಕೂ ಕೂಡ ಪಕ್ಷ ಫಂಡ್ ಕೊಡೋದಿಲ್ಲ, ಒಂದು ವೇಳೆ ಏನಾದ್ರೂ ಇಲ್ಲಿ ಕಮ್ಮಿ ಆದ್ರೆ ಅಥವಾ ಇಲ್ಲಿ ಸೋಲನ್ನ ಕಂಡ್ರೆ ಅಂತ ಹೇಳಿ. ಸೊ ಫಂಡ್ಗೆ ಆಗಿ ಕಾಯಬೇಡಿ ಅಂತ ಹೇಳಿ D C M D K ಕೂಡ ಹೇಳಿದ್ದಾರೆ. Belagavi ಚಿಕ್ಕೋಡಿ ಕ್ಷೇತ್ರದಲ್ಲಿ ಗೆದ್ರೆ ನೀವು ಕೇಳದಷ್ಟು ಅನುದಾನ ಕೊಡ್ತೀವಿ ಅಂತ ಹೇಳಿ ಶಾಸಕರಿಗೆ ಸ್ಥಾನಮಾನದ ಭರವಸೆ ಕೂಡ ಕೊಟ್ಟಿದ್ದಾರೆ ಡಿ ಸಿ ಎಂ. ಸೊ ಹೀಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಆ ಭಾಗದ ಶಾಸಕರಿಗೆ. Belagavi ಮತ್ತೆ ಚಿಕ್ಕೋಡಿ ಎರಡೂ ಕ್ಷೇತ್ರಗಳಲ್ಲಿ ನಮ್ಮ ನಮ್ಮ ಅಭ್ಯರ್ಥಿಗಳು ಗೆಲ್ಲಲೇಬೇಕು ಅನ್ನುವಂಥ ಒಂದು ಟಾಸ್ಕ್ ಈಗ ಕಾಂಗ್ರೆಸ್ನ ನಾಯಕರಿಗೆ ಕೊಟ್ಟಿದ್ದಾರೆ, ಶಾಸಕರಿಗೆ ಕೊಟ್ಟಿದ್ದಾರೆ
ಡಾಕ್ಟರ್ ಮಾದೇಶ್ ಎರಡು ಎಕರೆಯಲ್ಲಿ ಮೀನು ಕೃಷಿ ಮಾಡಿ ಹನ್ನೆರಡು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸ್ವತಃ DK Shivakumar. ಸೊ ಹಾಗಾಗಿ ಅದೇ ನಿಟ್ಟಿನಲ್ಲಿ ಸಭೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಈಗ Belagavi ಮತ್ತು ಚಿಕ್ಕೋಡಿ ಲೋಕಸಭೆ ಕಣದಲ್ಲಿರುವಂತಹ ಸಚಿವರ ಮಕ್ಕಳು, ಒಂದ್ ಕಡೆ ಚಿಕ್ಕೋಡಿ ಕ್ಷೇತ್ರದ ಎಂಟು ವಿಧಾನಸಭೆಯಲ್ಲಿ ಈಗ ಐದು ಜನ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಸೊ Belagavi ಕ್ಷೇತ್ರದ ಎಂಟು ವಿಧಾನಸಭೆ ಕ್ಷೇತ್ರದ ಪೈಕಿ ಐದು ಜನ ಕಾಂಗ್ರೆಸ್ನವರೇ ಇರೋದ್ರಿಂದಾಗಿ ಸೊ ಗೆಲ್ಲಲೇಬೇಕು ಅಂತ ಹೇಳಿ DK Shivakumar ಕೂಡ ಟಾಸ್ಕ್ ಕೊಟ್ಟಿದ್ದಾರೆ. ಈ ಸಭೆಯಲ್ಲಿ ಮಾಜಿ ಡಿ ಸಿ ಎಂ ಲಕ್ಷ್ಮಣ್ ಸವದಿಯವರು ಕೂಡ ಇದ್ರು. ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ ಅವರಿದ್ದಾರೆ. ಶಾಸಕರಾಗಿರುವಂತಹ ರಾಜು ಕಾಗೆ, ಮಹೇಂದ್ರ ತಮ್ಮನ್ನವರ್, ಮಹೇ ಮಹಾಂತೇಶ್ ಕೌಜಲಗಿ, ಜೊತೆಗೆ ಅಶೋಕ್ ಪಟ್ಟಣ್, ಆಸಿಫ್ ಸೇಠ್, ವಿಶ್ವಾಸ್ ವೈದ್ಯ, ಬಾಬಾ ಸಾಹೇಬ್ ಪಾಟೀಲ್, ಚನ್ರಾಜ್ ಹಟ್ಟಿಹೊಳಿ ಇವರೆಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಸೊ ಇವರೆಲ್ಲರಿಗೂ ಕೂಡ ಟಾಸ್ಕ್ ಕೊಟ್ಟಿದ್ದಾರೆ. ಒಂದ್ ಕಡೆ ಮೃಣಾಲ್ ಹೆಬ್ಬಾಳ್ಕರ್ ಗೆಲ್ಲಬೇಕು, ಮತ್ತೊಂದ್ ಕಡೆ ಚಿಕ್ಕೋಡಿಯಲ್ಲೂ ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅವರು ಗೆಲ್ಲಬೇಕು ಅನ್ನುವಂಥ ಒಂದು ಟಾಸ್ಕ್ ಅನ್ನ ಈಗ DK Shivakumar ಅವರು ನೀಡಿದ್ದಾರೆ. ಒಂದು ವೇಳೆ ಈ ಎರಡೂ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಲೀಡ್ನಲ್ಲಿ ಗೆದ್ದಂತೆ ಆದರೆ ಸೊ ನೀವು ಕೇಳದಷ್ಟು ಅನುದಾನವನ್ನು ಕೊಡ್ತೀವಿ ಅನ್ನುವಂಥದ್ರ ಬಗ್ಗೆನೂ ಕೂಡ ಆಮಿಷಗಳನ್ನ DK Shivakumar ನೀಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನಾವು ಪ್ರತಿನಿಧಿ ಸಹದೇವ್ ಮಾನೆ ನೀಡ್ತಾರೆ. ಸಹದೇವ್, ಈಗ ಮೊನ್ನೆ ನಡೆದಿರುವಂತಹ ಒಂದು ಸಭೆಯಲ್ಲಿ DK Shivakumar ಏನೆಲ್ಲ ಸೂಚನೆಗಳನ್ನ ಕೊಟ್ಟಿದ್ದಾರೆ, ಸೊ ಅದರಂತೆ ಈಗ ಆ ಭಾಗದ ಶಾಸಕರು ಎಷ್ಟು ಮಟ್ಟಿಗೆ ಫುಲ್ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ ಕ್ಷೇತ್ರದಲ್ಲಿ?
ರೆಹಮಾನ್, Belagavi ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಗಳು ಈಗ ಪ್ರತಿಷ್ಠೆಯ ಲೋಕಸಭಾ ಕಣಗಳಾಗಿರುವಂತದ್ದು. ಯಾಕಂದ್ರೆ Belagavi ಲೋಕಸಭಾ ಕ್ಷೇತ್ರದಿಂದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಸ್ಪರ್ಧೆ ಮಾಡ್ತಾ ಇದ್ರೆ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸಚಿವ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡ್ತಾ ಇರುವಂತದ್ದು. ಇಬ್ಬರು ಸಚಿವರನ್ನ ಗೆಲ್ಲಿಸಲೇಬೇಕನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಇಬ್ಬರು ಸಚಿವರು ಕೂಡ ಕಾಲಿಗೆ ಚಕ್ರ ಕಟ್ಕೊಂಡು ಸುತ್ತಾಡ್ತಾ ಇರುವಂತದ್ದು. ಇದೆಲ್ಲದರ ನಡುವೆ ಈಗ ಏನು ಸ್ಥಳೀಯವಾಗಿ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಐದು ಮತ್ತು ಆ ಎರಡೂ ಭಾಗದಲ್ಲಿ ಐದೈದು ಶಾಸಕರು ಕಾಂಗ್ರೆಸ್ನವರೇ ಇರುವಂತ ಕಾರಣಕ್ಕಾಗಿ ಇದು ಕೂಡ ಕಾಂಗ್ರೆಸ್ಗೆ ಎಲ್ಲೋ ಒಂದ್ ಕಡೆ ಫೇವರ್ ಆಗಿರುವಂತದ್ದು. ಅದರ ಜೊತೆಗೆ ಐದು ಜನ ಶಾಸಕರು ಆಕ್ಟಿವ್ ಆಗಿ ಕೆಲಸ ಮಾಡಿದ್ದೆ ಆದ್ರೆ ಬಹುತೇಕ ಗೆಲುವು ನಿಶ್ಚಿತ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಕೆಲವೊಂದಿಷ್ಟು ಟಾಸ್ಕ್ ಅನ್ನ ಇಲ್ಲಿ ಖುದ್ದು DK Shivakumar ಅವರೇ ಕೊಟ್ಟಿರುವಂತದ್ದು. ಯಾಕಂದ್ರೆ ಈ ಹಿಂದೆ ನೋಡಿದಂತಹ ಸಂದರ್ಭದಲ್ಲಿ ಅಷ್ಟೊಂದು ಇನ್ವಾಲ್ವ್ ಆಗಿ ಚುನಾವಣೆಯಲ್ಲಿ ತಮ್ಮನ್ನ ತಾವು ಶಾಸಕರು ತೊಡಗಿಸ್ಕೊಳ್ತಾ ಇಲ್ಲ. ಇದೇ ವಿಚಾರವನ್ನ ಸಚಿವರಿಬ್ರು ಕೂಡ DK Shivakumar ಅವರ ಗಮನಕ್ಕೆ ತಂದಿದ್ರು. ನಿನ್ನೆ Belagavi ಗೆ ಬಂದಂತಹ ಸಂದರ್ಭದಲ್ಲಿ ಖುದ್ದು DK Shivakumar ಅವರು ಎಲ್ಲಾ ಶಾಸಕರ ಜೊತೆಗೆ ಸಭೆಯನ್ನ ಮಾಡಿದ್ದಾರೆ. ಸಭೆಯಲ್ಲಿ ಮುಖ್ಯವಾಗಿ ಒಂದು ಟಾಸ್ಕ್ ಅನ್ನ ಕೊಟ್ಟಿರುವಂತದ್ದು, ಎಲ್ಲರೂ ಕೂಡ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು, ಅತಿ ಹೆಚ್ಚು ಲೀಡ್ ಅನ್ನ ಕಾಂಗ್ರೆಸ್ಗೆ ಕೊಡ್ಬೇಕನ್ನುವಂತ ನಿಟ್ಟಿನಲ್ಲೂ ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು. ಮುಖ್ಯವಾಗಿ ಇಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಇಟ್ಕೊಂಡು ನೀವು ಜನರ ಬಳಿ ಹೋಗಿ ಸುಲಭವಾಗಿ ಜನರು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾರೆ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ DK Shivakumar ಹೇಳಿರುವಂತದ್ದು. ಇದೆಲ್ಲದರ ನಡುವೆ DK Shivakumar ಅವರು Belagavi ಶಾಸಕರಿಗೆ ಬಿಗ್ ಆಫರ್ ಕೂಡ ಕೊಟ್ಟಿರುವಂತದ್ದು. ನೀವೇನಾದ್ರೂ ಎರಡೂ ಕ್ಷೇತ್ರದಲ್ಲಿ ಎರಡು ಇಬ್ಬರು ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ದೆ ಆದ್ರೆ ನಿಮಗೆ ಸೂಕ್ತ ಸ್ಥಾನಮಾನ ಕೊಡ್ತೇವೆ, ಅದರ ಜೊತೆಗೆ ನೀವು ಕೇಳಿದಷ್ಟು ನಿಮ್ಮ ಕ್ಷೇತ್ರಕ್ಕೆ ಅನುದಾನ ಕೂಡ ಕೊಡ್ತೇವೆ ಅನ್ನುವಂತ ಮಾತನ್ನ ಹೇಳಿರುವಂತದ್ದು. ಇದು ಎಲ್ಲ ಒಂದ್ ಕಡೆ ಶಾಸಕರಿಗೂ ಕೂಡ ಬೂಸ್ಟರ್ ಡೋಸ್ ಆಗಿ ಪರಿಣಮಿಸಿರುವಂತದ್ದು. ಸದ್ಯ ಈಗ ಆಯಾ ಕ್ಷೇತ್ರದಲ್ಲಿ ಅವರೆಲ್ಲರೂ ಕೂಡ ಏನು ಅಭ್ಯರ್ಥಿಗಳು ಮತ್ತು ಸಚಿವರನ್ನ ಹೊರತುಪಡಿಸಿ ಕೂಡ ತಾವೇ ಖುದ್ದಾಗಿ ಓಡಾಡಿ ಸಂಘಟನೆ ಮಾಡುವುದರ ಜೊತೆಗೆ ಈ ಬಾರಿ ತಮ್ಮ ಅಭ್ಯರ್ಥಿಯನ್ನ ಗೆಲ್ಸೋಕ್ಕೂ ಕೂಡ ಸಾಕಷ್ಟು ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇರುವಂತದ್ದು. Rahman.
Okay, thank you Sahadev. ಇನ್ನು ತನ್ನದೇ ಪಕ್ಷದ ವಿರುದ್ಧ ಮುನಿಸಿಕೊಂಡಿದ್ದಂತಹ ಮಾಲಿಕಯ್ಯ ಗುತ್ತೇದಾರ್ ಮೊನ್ನೆ ಮೊನ್ನೆ ನಡೆದಂತಹ ಒಂದು ಸಮಾವೇಶದ ಸಂದರ್ಭದಲ್ಲೂ ಕೂಡ ಬಿಜೆಪಿಯಿಂದ ನನಗೆ ನೋವಾಗಿದೆ ಅನ್ನುವಂಥದ್ದನ್ನ ಬಹಿರಂಗವಾಗಿ ಹೇಳ್ಕೊಂಡಿದ್ರು. ಸೊ ಈಗ ಕಾಂಗ್ರೆಸ್ ಪಕ್ಷ ಗುತ್ತೇದಾರರವರನ್ನ ಸೆಳೆಯೋದ್ರಲ್ಲಿ ಆಲ್ಮೋಸ್ಟ್ ಯಶಸ್ವಿ ಆಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಕಮಲ ಬಿಟ್ಟು ಕೈ ಹಿಡಿಯೋದಕ್ಕೆ ಮಾಲಿಕಯ್ಯ ಗುತ್ತೇದಾರ್ ಆಲ್ಮೋಸ್ಟ್ ರೆಡಿ ಇದ್ದಾರೆ. ಇವತ್ತು ಬೆಂಬಲಿಗರ ಸಭೆಯನ್ನು ಕರೆದಿದ್ದಾರೆ ಮಾಲಿಕಯ್ಯ ಗುತ್ತೇದಾರ್. ಈ ಸಭೆಯಲ್ಲಿ ತಮ್ಮ ನಿರ್ಧಾರವನ್ನ ತಿಳಿಸ್ತಾರೆ ಅನ್ನುವಂಥದ್ದು. ಕಲಬುರಗಿಯಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಾಲಿಕಯ್ಯ ಗುತ್ತೇದಾರ್ ಸಭೆಯನ್ನು ಕರೆದಿದ್ದಾರೆ. ಖಾಸಗಿ ಕಲ್ಯಾಣ ಮಂಟಪದಲ್ಲಿ ನಡೆಯ ನಡೆಯಲಿರುವಂತಹ ಒಂದು ಸಭೆ ಇದು. ಬೆಂಬಲಿಗರ ಸಭೆಯಲ್ಲಿ ಮಾತಾಡ್ತಾರೆ, ನಂತರ ತಮ್ಮ ನಿರ್ಧಾರವನ್ನ ತಿಳಿಸ್ತಾರೆ. ಮಾಲಿಕಯ್ಯ ಮುಂದಿನ ನಡೆ ಇವತ್ತು ನಿರ್ಧಾರ ಆಗತ್ತೆ. ಸೊ ನಿತಿನ್ ಗುತ್ತೇದಾರ್ ಬಿಜೆಪಿ ಸೇರ್ಪಡೆ ಆಗಿರೋದಕ್ಕೆ ಮುನಿಸನ್ನ ಹೊರಹಾಕಿರುವಂತಹ ಮಾಲಿಕಯ್ಯ ಗುತ್ತೇದಾರ್ ಮೊನ್ನೆ ಕೂಡ ತಾವು ಈ ದೃಶ್ಯಗಳಲ್ಲಿ ಗಮನಿಸಬಹುದು. ಜಾಧವ್ ಅವರು ಇದ್ದಂತಹ ಸಂದರ್ಭದಲ್ಲೇನೆ ಉಮೇಶ್ ಜಾಧವ್ ಅವರ ಮುಂದೆನೆ ಅವರು ಮಾತನಾಡ್ತಾ, ಮೋದಿಯವರಿಗೋಸ್ಕರ ನಾನು ಪಕ್ಷದಲ್ಲಿ ಇದ್ದೀನಿ ಹೊರತು ಇದು ಇಷ್ಟರವರೆಗೆ ನನಗೆ ಬಿಜೆಪಿ ಮಾಡಿರುವಂತಹ ಮುಖಭಂಗದಿಂದಾಗಿ ನಾನು ಈ ಪಕ್ಷನೇ ಬಿಟ್ಟು ಹೋಗ್ಬಿಡ್ಬೇಕಾಗಿತ್ತು ಅನ್ನೋ ಒಂದು ಮಾತುಗಳನ್ನ ಹೇಳಿದ್ರು. ಇಲ್ಲಿ ಉಮೇಶ್ ಜಾಧವ್ ಅವರಾಗ್ಲಿ ಅಥವಾ ಬೇರೆಯವರಾಗ್ಲಿ ಮುಖ್ಯ ಅಲ್ಲ, ನನಗೆ ಮೋದಿಯವರು ಮುಖ್ಯ. ಸೊ ಹಾಗಾಗಿ ಮೋದಿಯವ್ರಿಗೋಸ್ಕರ ನಾನು ಇಲ್ಲಿ ಸಮಾವೇಶಗಳಿಗೆ ಬರ್ತಿದ್ದೀನಿ, ಬಿಜೆಪಿ ಪಕ್ಷದಲ್ಲಿ ಇದ್ದೀನಿ ಅನ್ನೋ ಒಂದು ಮಾತುಗಳನ್ನ ಕೂಡ ಹೇಳಿದ್ರು. ಅಂದ್ರೆ ಅವರಿಗೆ ಈ ಹಿಂದಿನಿಂದಲೂ ಕೂಡ ಮುನಿಸಿರುವಂಥದ್ದು ಗೊತ್ತೇ ಗೊತ್ತೇ ಇರುವಂತಹ ವಿಚಾರ. ಯಾಕಂದ್ರೆ ಅವರ ಸಹೋದರ ನಿತಿನ್ ಗುತ್ತೇದಾರ್ ಅವರು ಯಾವಾಗ ಪಕ್ಷೇತರರಾಗಿ ಕಣಕ್ಕಿಳಿದು ಮಾಲಿಕಯ್ಯ ಗುತ್ತೇದಾರರ ಸೋಲಿಗೆ ಕಾರಣರಾದ್ರು. ಸೊ ಅದಾದ ನಂತರ ನಿನ್ನೆ ನಮ್ಮ ಕಳೆದ ಕೆಲವು ದಿನಗಳ ಹಿಂದೆ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ನಿತಿನ್ ಗುತ್ತೇದಾರ್ ಅವರು ಬಿಜೆಪಿಗೆ ಯಾವಾಗ ಸೇರ್ಪಡೆ ಆದ್ರು, ಸೊ ಅದು ಆ ಮುನಿಸನ್ನ ಮತ್ತಷ್ಟು ಜಾಸ್ತಿ ಮಾಡಿದೆ ಮಾಲಿಕಯ್ಯ ಗುತ್ತೇದಾರ್ ಅವರಿಗೆ. ಸೊ ಹಾಗಾಗಿ ಸಹಜವಾಗಿ ಬಿಜೆಪಿಯಿಂದ ದೂರ ಆಗಿರುವಂತಹ ಮಾಲಿಕಯ್ಯ ಗುತ್ತೇದಾರರನ್ನ ಸೆಳೆಯುವಲ್ಲಿ ಕಾಂಗ್ರೆಸ್ ಆಲ್ಮೋಸ್ಟ್ ಸಫಲವಾಗಿದೆ ಅನ್ನುವಂಥದ್ದನ್ನ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಕೂಡ DK Shivakumar ಅವರೇ ಸ್ವತಃ ಮಾತಾಡಿದಾರಂತೆ ಮಾಲಿಕಯ್ಯ ಗುತ್ತೇದಾರ್ ಅವರ ಜೊತೆಗೆ. ಸೊ ಹಾಗಾಗಿ ಬಹುಶಃ ಕಾಂಗ್ರೆಸ್ ಸೇರ್ಪಡೆ ಆಗುವಂಥದ್ದು ಆಲ್ಮೋಸ್ಟ್ ಪಕ್ಕಾ, ದಾರಿ ಕ್ಲಿಯರ್ ಆಗಿದೆ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ನಡೆಯುವಂಥ ಒಂದು ಸಭೆಯಲ್ಲಿ ಮಾಲಿಕಯ್ಯ ಗುತ್ತೇದಾರ್ ಏನ್ ತೀರ್ಮಾನವನ್ನು ಕೈಗೊಳ್ತಾರೆ ಅನ್ನುವಂಥದ್ದು ಕುತೂಹಲ.